KINNALA KARAKUSHALA ಕಲೆ. ಅನಾದಿ ಕಾಲದಿಂದಲೂ ಕಲೆ ಮನುಷ್ಯನ ಜೀವನದ ಅವಿಭಾಜ್ಯ ಅಂಗ. ಭಾರತವು ವಿವಿಧ ಕಲೆ ಮತ್ತು ಸಾಂಸ್ಕೃತಿಕತೆಯ ತವರೂರು. ಭಾಷೆ, ಪ್ರಾದೇಶಿಕತೆ, ಧರ್ಮ, ಜಾತಿ ಮತ್ತು ಸೌಹಾರ್ದತೆ ಆಧಾರದ ಮೇಲೆ ಭಾರತದಲ್ಲಿ ವಿವಿಧ ಕಲಾ ಪ್ರಕಾರಗಳು ಪೌರಾಣಿಕ ಇತಿಹಾಸದಿಂದ ನಡೆದುಕೊಂಡು ಬಂದಿವೆ ಹಾಗೂ ಆಚರಣೆಯಲ್ಲಿವೆ. ನಾಡಿನ ಸಾಂಪ್ರದಾಯಿಕ ಕರಕುಶಲ ಕಲೆಗಳಲ್ಲಿ ಒಂದಾದ ಮತ್ತು ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ಅರಸ ಶ್ರೀ ಕೃಷ್ಣದೇವರಾಯನ ಪಂಚಪ್ರಾಣ ಕಲೆಯೆಂದೇ ಪ್ರಸಿದ್ಧವಾದ ಕೊಪ್ಪಳ ಜಿಲ್ಲೆಯ ಕಿನ್ನಾಳದ ಕರಕುಶಲ ಕಲೆ. ಕರ್ನಾಟಕದಲ್ಲಿ ಚನ್ನಪಟ್ಟಣ ಗೊಂಬೆಗಳು ಮಾತ್ರವಲ್ಲದೆ ಇನ್ನೊಂದು ಸುಪ್ರಸಿದ್ಧ ಗೊಂಬೆಗಳ ಕರಕುಶಲ ಕಲೆ ಕಿನ್ನಾಳದ ಗೊಂಬೆ ಕಲೆ. ಈ ಕಲೆಯ ಕುರಿತು ತಿಳಿದವರು ತುಂಬಾ ಕಡಿಮೆ ಎನಿಸಿದರೂ ಈ ರಾಷ್ಟ್ರೀಯ ಕಲೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಚ್ಚುಗೆ ಪಡೆದಿದೆ. ಭಾರತದ ಸಾಂಪ್ರದಾಯಿಕ ಕಲೆಗಳಲ್ಲಿ ಭೌಗೋಳಿಕ ಚಿಹ್ನೆ ಪಡೆದಿರೋ ಹಲವಾರು ಕಲೆಗಳಲ್ಲಿ ಕಿನ್ನಾಳದ ಕಲೆ ಅಗಾಧವಾದ ಸಾಂಸ್ಕೃತಿಕ ಮತ್ತು ಶ್ರೀಮಂತಿಕೆಯನ್ನು ಹೊಂದಿದ್ದು, ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ 1430ರಿಂದ 1450ರ ಕಾಲಘಟ್ಟದಲ್ಲಿ ಉಚ್ಚಾಯ ಸ್ಥಿತಿಯನ್ನು ತಲುಪಿತ್ತು ಎಂದು ಹೇಳಲಾಗುತ್ತದೆ. ಅಪ್ಪಟ ದೇಶೀಯ ಕಿನ್ನಾಳದ ಕಲೆಯಲ್ಲಿ ಕಲಾವಿದನ ಕೈಚಳಕದಲ್ಲಿ ಅರಳಿರುವ ಗೊಂಬೆಗಳೇ ಕಲಾವಿದನ ತಾಳ್ಮೆ ಮತ್ತು ಪ್ರತಿಭೆಗೆ ಕೈಗನ್ನಡಿಯಾಗಿವೆ. ಕೊಪ್ಪಳ ನಗರದಿಂದ ಕೇವಲ 12 ಕಿಲೋಮೀಟರ್ ದೂರದಲ್ಲಿರುವ ಕಿನ್ನಾಳ ಗ್ರಾಮವು ಕಲೆಯ ನಗರವೆಂದೇ ಪ್ರಸಿದ್ಧಿ ಪಡೆದಿದೆ. ಆಟಿಕೆಗಳು, ಕರಕುಶಲ ವಸ್ತುಗಳು, ಬಣ್ಣ ಬಣ್ಣದ ವರ್ಣಚಿತ್ರಗಳು, ದೇವರ ಮೂರ್ತಿಗಳು, ಬೊಂಬೆಗಳು, ಬಗೆ ಬಗೆಯ ಕಲಾಕೃತಿಗಳು, ಹಣ್ಣುಗಳು, ತರಕಾರಿಗಳು, ಛತ್ರಿ ಚಾಮರಗಳು ಸೇರಿದಂತೆ ವಿವಿಧ ರೀತಿಯ ನವರಾತ್ರಿಗೆ ಬೇಕಾಗಿರುವ ದೇವತೆಗಳ ಮೂರ್ತಿಗಳನ್ನು ಕಿನ್ನಾಳದ ಕಲಾ ಪ್ರಕಾರದಲ್ಲಿ ಆಕರ್ಷಕ ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಈ ಕಲೆಯಲ್ಲಿ ಕಲಾಕೃತಿಗಳನ್ನು ತಯಾರಿಸುವ ವಿಧಾನವು ಮತ್ತು ಬಳಕೆಯ ವಸ್ತುಗಳು ವಿಶೇಷವಾದದ್ದು. ಅಪ್ಪಟ ನೈಸರ್ಗಿಕವಾಗಿ ಹಗುರವಾದ ಮರಗಳ ಕಟ್ಟಿಗೆ, ಹುಣಸೆ ಬೀಜ, ಮರದ ಪುಡಿ, ಸೆಣಬಿನ ಪುಡಿ ಮತ್ತು ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಗೊಂಬೆಗಳನ್ನು ಮತ್ತು ಕರಕುಶಲ ವಸ್ತುಗಳನ್ನು ತಯಾರಿಸಲಾಗುತ್ತದೆ. ಕಿನ್ನಾಳದ ಗೊಂಬೆಗೆ ಹಾಕುವ ಬಣ್ಣವು ಸುಮಾರು 50 ವರ್ಷಗಳ ಕಾಲ ಮಾಸದಿರುವುದರಿಂದ ಈ ಕಲೆಯ ಇನ್ನೊಂದು ವಿಶೇಷತೆ. ಆನೆ, ಸಿಂಹ, ಹುಲಿ ಸೇರಿದಂತೆ ಹಲವು ಪ್ರಾಣಿಗಳು, ಪೌರಾಣಿಕ ಸಂದರ್ಭಗಳನ್ನು ಸೂಚಿಸುವ ವರ್ಣಚಿತ್ರಗಳು ಕಿನ್ನಾಳದ ಕಲೆಗಳಲ್ಲಿ ಕಾಣಬಹುದಾಗಿದೆ. ಸಹಜವಾಗಿ ಜೀವಂತವಾಗಿರುವ ಬೊಂಬೆಗಳೇ ಎನ್ನುವ ರೀತಿಯಲ್ಲಿ ನೋಡುಗರಿಗೆ ಭಾಸವಾಗುವುದಂತೂ ಸುಳ್ಳಲ್ಲ.
ಕಿನ್ನಾಳದ ಕುಶಲಕರ್ಮಿಗಳನ್ನು ಚಿತ್ರಕಾರರೆಂದು ಕರೆಯಲಾಗುತ್ತದೆ. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಈ ಕಲೆಗಾರರಿಗೆ ವಿಪುಲವಾದ ಅವಕಾಶವಿದ್ದವು. ತಮ್ಮ ಆಳ್ವಿಕೆಯ ಕಾಲದಲ್ಲಿ ರಾಜಮನೆತನದವರು ಕಲೆಯನ್ನು ಬೆಳೆಸಿಕೊಂಡು ಹಾಗೂ ಪೋಷಿಸಿಕೊಂಡು ಬಂದಿದ್ದರು. ಗೊಂಬೆಗಳನ್ನು ತಯಾರಿಸುವುದು ಮಾತ್ರವಲ್ಲದೆ ದೇವಾಲಯದ ಗೋಪುರಗಳ ನಿರ್ಮಾಣ ಹಾಗೂ ದೇವರ ಮೂರ್ತಿಗಳ ತಯಾರಿಕೆ, ರಥಗಳನ್ನು ತಯಾರಿಸುವ ಕೆಲಸಗಳನ್ನು ಮಾಡುತ್ತಿದ್ದರು. ಆದರೆ ವಿಜಯನಗರ ಸಾಮ್ರಾಜ್ಯ ಪತನದ ನಂತರ ಕಿನ್ನಾಳ ಕಲೆಗೆ ಪ್ರೋತ್ಸಾಹದ ಕೊರತೆಯಿಂದ ಕಲಾಕಾರರ ಜೀವನ ದುಸ್ತರವಾಗಿ ಕಲೆಗೆ ಕುಂಠಿತವಾಯಿತು. ಬದುಕಿನ ಬಂಡಿ ಸಾಗಿಸಲು ಕಲಾವಿದರು ಅನಿವಾರ್ಯವಾಗಿ ದೇಶದ ವಿವಿಧ ಕಡೆಗಳಿಗೆ ವಲಸೆ ಹೋದರು ಎಂಬುದು ಇತಿಹಾಸಕಾರರ ಮಾತು. ನಂತರ ಹೈದರಾಬಾದ್ ನಿಜಾಮರು, ನವಾಬರು ಮತ್ತು ದೇಸಾಯಿಯವರ ಕಾಲಘಟ್ಟದಲ್ಲಿ ಕಲೆಗೆ ಜೀವ ತುಂಬಿದಂತಾಯಿತು ಎಂದು ಇತಿಹಾಸ ಹೇಳುತ್ತದೆ. ಈ ಹಿಂದೆ ನೂರಾರು ಕುಟುಂಬಗಳ ಕಲೆಯನ್ನು ನೆಚ್ಚಿಕೊಂಡು ಜೀವನ ಸಾಗಿಸುತ್ತಿದ್ದವು. ಆದರೆ ಈಗ 67 ಕುಟುಂಬಗಳ ಇದ್ದು, ಅದರಲ್ಲಿ ಕೇವಲ 30 ಕುಟುಂಬಗಳು ಕಲೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿವೆ. ವಿಶೇಷವೇನೆಂದರೆ ಕಿನ್ನಾಳದ ಶೈಲಿಯಲ್ಲಿ ತಯಾರಾದ ಕಲಾಕೃತಿಗಳು ಜಗತ್ತಿನ ಪ್ರತಿಷ್ಠಿತ ದೇಶಗಳಾದ London, Malaysia, Singapore, Germany, Dubai ಮತ್ತು ಸ್ವಿಟ್ಜರ್ಲ್ಯಾಂಡ್ ಸೇರಿದಂತೆ ಹಲವು ದೇಶಗಳಿಗೆ ರಫ್ತಾಗಿದೆ. ಕಲೆಯೆಡೆಗೆ ಮೋಹಗೊಂಡು ಹಲವು ವಿದೇಶಿಗರು ಆಸಕ್ತಿಯಿಂದ ಕಲಿಯಲು ಕಿನ್ನಾಳಕ್ಕೆ ಬರುತ್ತಿದ್ದಾರೆ. ಇದರೊಂದಿಗೆ ಕಲೆಯನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯಲೇಬೇಕೆಂಬ ನಿಟ್ಟಿನಲ್ಲಿ ಕಲಾವಿದರು ಶಾಲೆ ಕಾಲೇಜುಗಳಿಗೆ ತೆರಳಿ ಕಲೆಯನ್ನು ಪರಿಚಯಿಸುತ್ತಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಕಲೆಯ ಕುರಿತು ಅಭಿಮಾನ ಮತ್ತು ಕಲೆಯ ಉಳಿವಿನೆಡೆಗೆ ತಾವು ಪಾಲುದಾರರಾಗಲು ಕಲಾವಿದರು ಪ್ರೋತ್ಸಾಹಿಸುತ್ತಿದ್ದಾರೆ. ಹೀಗೆ ಕಾಲಾಂತರದಲ್ಲಿ ಕಲೆಯನ್ನು ಉಳಿಸಲೇಬೇಕೆಂಬ ನಿಟ್ಟಿನಲ್ಲಿ 2012ರ ಗಣರಾಜ್ಯೋತ್ಸವದ ಪ್ರಯುಕ್ತ ಸ್ತಬ್ಧಚಿತ್ರ ಪ್ರದರ್ಶನದಲ್ಲಿ ಕಿನ್ನಾಳ ಕಲೆಗೆ ಅವಕಾಶ ನೀಡಿ ಭಾರತೀಯರಿಗೆ ಕಿನ್ನಾಳ ಕಲೆ ಏನೆಂಬುದು ಇನ್ನೂ ಹತ್ತಿರವಾಯಿತು. ಗ್ರಾಮೀಣ ಮಟ್ಟದಲ್ಲೇ ಕಲೆ ಉಳಿಸಬೇಕು ಎಂಬ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವು ಕೊಪ್ಪಳ ನಗರದ ಹತ್ತಿರದಲ್ಲಿ ಕಿನ್ನಾಳ ಆಟಿಕೆಗಳನ್ನು ತಯಾರಿಸಲು ಫ್ಯಾಕ್ಟರಿ ಸ್ಥಾಪನೆಗೆ ಶಂಕುಸ್ಥಾಪನೆ ಮಾಡಲಾಗಿದೆ. ಕರಕುಶಲ ವಸ್ತುಗಳನ್ನು ವಿದೇಶಕ್ಕೆ ರಫ್ತು ಮಾಡುವುದರ ಜೊತೆಗೆ ಸ್ಥಳೀಯ ಮಟ್ಟದ ಕಾರ್ಮಿಕ ವಲಯಕ್ಕೆ ಉದ್ಯೋಗ ನೀಡಬೇಕೆಂಬ ಉದ್ದೇಶದಿಂದ ಕಾರ್ಖಾನೆಯನ್ನು ತೆರೆಯಲಾಗಿದೆ. ಆಡಳಿತ ವರ್ಗದ ಪ್ರೋತ್ಸಾಹದೊಂದಿಗೆ ಪ್ರತಿಯೊಬ್ಬ ಭಾರತೀಯನು ಸಹಕಾರ ಬೆಂಬಲ ನೀಡಿದಾಗ ಇಂತಹ ಸಾಂಪ್ರದಾಯಿಕ ಕಲೆಗಳ ಉಳಿವು ಸಾಧ್ಯ.
Kadamba, ಕನ್ನಡಿಗರ ಅಸ್ಮಿತೆ.